ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ವಿಡಿಯೋದಲ್ಲಿ ಲವ್ ಮ್ಯಾರೇಜ್ ಒಳ್ಳೇದಾ ಅಥವಾ ಅರೇಂಜ್ ಮ್ಯಾರೇಜ್ ಒಳ್ಳೇದಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಮುಂದಿನ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಆತ್ಮೀಯರೇ, ಮದುವೆ ಅನ್ನೋದು ಒಂದು ಸುಂದರ ಅನುಬಂಧ. ಅದರಲ್ಲಿ ಲವ್ ಅಥವಾ ಅರೇಂಜ್ ಅಂತ ಆಲೋಚನೆ ಮಾಡೋದಕ್ಕಿಂತ ಮದುವೆ ಆದ್ಮೇಲೆ ಹೇಗೆ ಹೊಂದ್ಕೊಂಡು ಹೋಗ್ತಾರೆ ಅನ್ನೋದು ತುಂಬಾ ಮುಖ್ಯ ಅಲ್ವಾ? ಕೆಲವರು ಪ್ರೀತಿಸಿ ಮದುವೆ ಆದ್ರೆ ಇನ್ನು ಕೆಲವರು ಮನೆಯಲ್ಲಿ ತೋರಿಸಿದ ಹುಡುಗ ಅಥವಾ ಹುಡುಗಿಯನ್ನ ಮದುವೆ ಆಗ್ತಾರೆ. ನಾವೇ ಅರ್ಥ ಮಾಡ್ಕೊಂಡು ನಮಗೆ ಮೊದಲಿನಿಂದ ತಿಳಿದಿದ್ದವ್ರನ್ನ ಮದುವೆ ಆಗೋದು ಲವ್ ಮ್ಯಾರೇಜು ಅಂತ ಅನ್ನಿಸ್ಕೊಂಡ್ರೆ, ಕುಟುಂಬದವರು ತೋರಿಸಿದ ನಂತರ ಅವರನ್ನು ಮದುವೆಯಾಗಿ ಅರ್ಥ ಮಾಡ್ಕೊಳ್ಳೋದು ಅರೇಂಜ್ ಮ್ಯಾರೇಜು ಅಂತ ಅನ್ನಿಸ್ಕೊಳ್ಳುತ್ತೆ. ಲವ್ ಮ್ಯಾರೇಜ್ ಅಂದ್ರೆ ಕಣ್ಕಂಡ್ ಬಿಡೋ ಕಾಲ ಒಂದಿತ್ತು, ಆದ್ರೆ ಈಗ ಆ ಕಾಲ ಬದಲಾಗಿದೆ. ಇನ್ನು ಕೆಲವರು ಈಗಲೂ ಅರೇಂಜ್ ಮ್ಯಾರೇಜ್ ಅಂದ್ರೆ ತುಂಬಾ ಖುಷಿ ಪಡ್ತಾರೆ. ಲವ್ ಮ್ಯಾರೇಜ್ ಅನ್ನೋದು ಅಪರಾಧ ಅನ್ನೋ ರೀತಿ ನೋಡೋ ಜನ ಈಗಲೂ ನಮ್ಮ ನಿಮ್ಮ ನಡುವೆ ಇದ್ದಾರೆ. ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಮೊದಲು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡೇ ಮದುವೆ ಆಗ್ತಾರೆ. ನಿಶ್ಚಿತಾರ್ಥ ಆದ್ಮೇಲೆ ಸಾಕಷ್ಟು ಸಮಯ ಸಿಗ್ತಾ ಇತ್ತು. ಹಿಂದೆಲ್ಲ ಒಂದೇ ವಾರದ ಅಂತರದಲ್ಲಿ ಮದುವೆ ಆಗ್ತಾ ಇದ್ದಿದ್ದು ಉಂಟು. ಇನ್ನು ಮದುವೆ ಆಗೋ ಮೊದಲು ಮಖವನ್ನು ನೋಡಿಲ್ದಲೇ ಮದುವೆ ಆಗಿರುವವರು ಅದೆಷ್ಟೋ ಜನ ಇದ್ದಾರೆ. ಪ್ರೀತಿಸಿ ಮದುವೆ ಆದ್ರೆ ಹೇಗಿರುತ್ತೆ ಜೀವನ ಅಂತ ನೋಡೋದಾದ್ರೆ, ಪ್ರೀತಿಸಿ ಮದುವೆ ಆದವ್ರಿಗೆ ಜವಾಬ್ದಾರಿಗಳು ಹೆಚ್ಚಾಗಿರುತ್ತೆ. ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅರೇಂಜ್ ಮ್ಯಾರೇಜ್ನಲ್ಲಿ ಸಿಕ್ಕಷ್ಟು ಸ್ವಾತಂತ್ರ್ಯ ಪ್ರೀತಿಸಿ ಮದುವೆ ಆದವ್ರಿಗೆ ಸಿಗೋದಿಲ್ಲ. ನಿಮ್ಮ ಕಷ್ಟದ ಕಾಲದಲ್ಲಿ ನೀವೇ ಎಲ್ಲವನ್ನೂ ನೋಡ್ಕೋಬೇಕು, ನಿಭಾಯಿಸ್ಕೋಬೇಕು. ತುಂಬಾ ಜಗಳ ಮಾಡ್ಕೊಂಡಾಗ ನೀವೇ ಮಾಡ್ಕೊಂಡಿದ್ದು ನೀವೇ ಅನುಭವಿಸ್ಕೊಂಡು ಹೋಗಿ ಅಂತ ಹೇಳ್ಬಿಡ್ತಾರೆ ಕುಟುಂಬದವರು. ನಿಮ್ಮ ನಿಮ್ಮ ಸಂಗಾತಿ ತಂದೆ ತಾಯಿಯನ್ನು ಒಪ್ಪಿಸಿ ಮದುವೆ ಆಗೋದಿರುತ್ತಲ್ಲ, ಅದು ಲವ್ ಮ್ಯಾರೇಜು. ಅದರಲ್ಲಿ ಬಹಳ ಸಮಸ್ಯೆಗಳು ಇರುತ್ತೆ, ಸುಖನೂ ಇರುತ್ತೆ. ಕುಟುಂಬದ ಬೆಂಬಲ ಅಷ್ಟಾಗಿ ಸಿಗೋದು ಕಡಿಮೆ ಅಂತಾನೆ ಹೇಳ್ಬೋದು. ಲವ್ ಮ್ಯಾರೇಜಲ್ಲಿ ನೀವು ಒಬ್ರನ್ನೊಬ್ರು ಅರ್ತು ಮದುವೆ ಆಗಿರ್ತೀರಾ. ಅವರ ಗುಣ, ನಡತೆ ಎಲ್ಲವೂ ನಿಮಗೆ ತಿಳಿದೇ ಇರುತ್ತೆ. ಇಬ್ಬರು ಪರಸ್ಪರ ನಿರ್ಧಾರ ತೆಗೆದುಕೊಳ್ಳುವಾಗ ಒಬ್ಬರ ಅನುಮತಿ ಇನ್ನೊಬ್ರು ಪಡೆದೇ ಪಡೀತಾರೆ. ಯಾವ ವಿಚಾರದಲ್ಲೂ ಗೋಪ್ಯತೆ ಇರೋದಿಲ್ಲ. ಗೋಪ್ಯತೆಗಿಂತ ಜಾಸ್ತಿ ಆಪ್ತತೆ ಇರಬೇಕು. ಆಗ ಮಾತ್ರ ಹೊಂದಾಣಿಕೆ ಮಾಡಿಕೊಂಡು ಜೀವನ ಸಾಗಿಸೋದಕ್ಕೆ ಚೆನ್ನಾಗಿರುತ್ತೆ.
ಅರೇಂಜ್ ಮ್ಯಾರೇಜ್ ಆದರೆ ಜೀವನ ಹೇಗಿರುತ್ತೆ ಅಂತ ನೋಡೋದಾದ್ರೆ ಆ ಜೀವನ ಕೂಡ ಚೆನ್ನಾಗೇ ಇರುತ್ತೆ. ನಿಮಗೆ ಸರಿಯಾದ ಸಂಗಾತಿ ಸಿಕ್ಕಾಗ ಜೀವನ ಸುಖಮಯ ಆಗಿರುತ್ತೆ. ಆದರೆ ನೀವು ಮೊದಲೇ ಅವರ ಗುಣ ಹಾಗೂ ಅವರ ಕೌಟುಂಬಿಕ ಹಿನ್ನೆಲೆ ಎಲ್ಲವನ್ನೂ ಸರಿಯಾಗಿ ತಿಳ್ಕೊಂಡಿರ್ಬೇಕು. ಆ ಕೆಲಸನ ನಿಮ್ಮ ಗುರು ಹಿರಿಯರು, ನಿಮ್ಮ ಮದುವೆಗೆ ಯಾರು ಒಪ್ಪಿಗೆ ಕೇಳಿರ್ತಾರೋ ಅವರೆಲ್ಲರೂ ನೋಡೇ ಇರ್ತಾರೆ. ಹಾಗಾಗಿ ಅಷ್ಟೊಂದು ಸಮಸ್ಯೆ ಆಗೋದಿಲ್ಲ. ಈ ರೀತಿ ಮದುವೆ ಆದಾಗ ಹುಡುಗಿಯರು ಹೊಂದಾಣಿಕೆ ಮಾಡ್ಕೊಳ್ಳೋದು ಸಾಕಷ್ಟಿರುತ್ತೆ. ಮನೆಯ ಎಲ್ಲ ಆಚಾರ ವಿಚಾರಗಳನ್ನು ಸರಿಯಾಗಿ ಅನುಸರಿಸಬೇಕಾಗತ್ತೆ. ಹೆಚ್ಚಿನ ನಿರ್ಣಯ ತೆಗೆದುಕೊಳ್ಳುವ ಸ್ವಾತಂತ್ರ್ಯ ಇರೋದಿಲ್ಲ. ಆರ್ಥಿಕ ವಿಚಾರಗಳು ಅಷ್ಟಾಗಿ ತಿಳಿಯೋದೂ ಇಲ್ಲ. ಖುಷಿ ವಿಚಾರ ಏನಪ್ಪಾ ಅಂದ್ರೆ ಆರ್ಥಿಕವಾಗಿ ಫ್ಯಾಮಿಲಿ ಬೆಂಬಲವಾಗಿ ನಿಲ್ಲುತ್ತೆ. ನಿಮ್ಮಿಬ್ಬರ ನಡುವೆ ಏನೇ ಸಮಸ್ಯೆ ಆದ್ರೂ ಅದನ್ನ ನಿರ್ಣಯ ಮಾಡಲು ಕುಟುಂಬದವರು ಇರ್ತಾರೆ. ಸಾಮಾಜಿಕ ಸ್ಥಿರತೆ ಹೆಚ್ಚತೆಯಾಗಿರುತ್ತೆ. ಹಾಗಾದ್ರೆ ಈ ಎರಡರಲ್ಲಿ ಯಾವುದು ಬೆಸ್ಟು? ಲವ್ ಮ್ಯಾರೇಜ್ ಬೆಸ್ಟಾ ಅಥವಾ ಅರೇಂಜ್ ಮ್ಯಾರೇಜ್ ಬೆಸ್ಟಾ? ಆ ನಿರ್ಧಾರನ ನೀವೇ ತಗೋಬೇಕು. ಯಾಕೆ ಅಂದ್ರೆ ಯಾವುದೇ ವಿವಾಹದಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತೆ. ಲವ್ ಮಾಡಿ ಮದುವೆ ಆದರೂ ಬೇರೆ ಆಗ್ತಾರೆ, ಅರೇಂಜ್ ಮಾಡಿ ಮದುವೆ ಆದವರು ಬೇರೆ ಆಗಿದ್ದಾರೆ. ಹಲವು ಪ್ರಕರಣಗಳನ್ನು ನಾವು ನೋಡೇ ಇರ್ತೀವಿ. ಕೂಡಿ ಬಾಳಿದ್ರೆ ಸ್ವರ್ಗ ಸುಖ ಇರುತ್ತೆ, ಇಲ್ಲದೆ ಹೋದ್ರೆ ತೊಂದರೆ ಗ್ಯಾರಂಟಿನೇ. ಭಾರತದಲ್ಲಿ 48% ಮದುವೆ ಮಾತ್ರ ಅರೇಂಜ್ ಮ್ಯಾರೇಜ್ ಆಗ್ತಾ ಇತ್ತು 2019ರಲ್ಲಿ. ಇತ್ತೀಚೆಗೆ 2023ರಲ್ಲಿ ಅದರ ಪ್ರಮಾಣ ಇನ್ನೂ ಕುಸಿದಿದೆ. 44% ಮಾತ್ರ ಅರೇಂಜ್ ಮ್ಯಾರೇಜ್ ಆಗಿದೆ. ಮಿಕ್ಕಿದ 56% ಲವ್ ಮ್ಯಾರೇಜ್ ಆಗಿದೆ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.